ಅವ್ರು ಯಾರು ಹೇಳೋರು ಬಿಡ್ರಿ, ಹೇಳಿರೋರು ಕೇಳ್ರಿ, ನನ್ಗೆ ಯಾಕಪ್ಪ ಕೇಳ್ತೀಯ? ನಾವು ದೇಶ ಪ್ರೇಮಿಗಳು ಅಂತ ಹೇಳ್ತೀವಿ. ಆಗ್ಬೋದಾ?
ಆಗಲಿ.
ಓಕೆ. ರಾಜಕೀಯದ್ದೇನು ಹೇಳಕ್ ಹೋಗೋದಿಲ್ಲ, ಎಲ್ಲ ನೀವೇ ಬರಿತಾ ಇದ್ದೀರಿ, ಎಲ್ಲ ಅಕ್ಟೋಬರು, ನವೆಂಬರು, ಡಿಸೆಂಬರು ಅಂತೆಲ್ಲ ಬರಿತಾ ಇದ್ದೀರಿ. ನಾವು ನೋಡ್ತಾ ಇದ್ದೀವಿ. ಯಾವುದೇ ರಾಜ್ಯದಲ್ಲಿ, ಯಾವುದೇ ನಮ್ಮ ರಾಜ್ಯದಲ್ಲಿ ರಾಜಕೀಯ ಸ್ಥಿತ್ಯಂತರಗಳು ಏನೇ ಇದ್ರೂ ಕೂಡ it is only Bihar election result ಬಂದ ಮೇಲೆ. ಅಲ್ಲಿನವರೆಗೂ ಏನೇ ಇದ್ರೂ ಕೂಡ ನಿಮ್ಮೆಲ್ಲ ಊಹೆ ಅಷ್ಟೆ. ನನ್ನ ಒಂದು ಸ್ಪಷ್ಟವಾದಂಥ ಉತ್ತರ.
ಅಲ್ಲೂ ಕಾಂಗ್ರೆಸ್ ಬಂದ್ರೆ ಇಲ್ಲೇನ್ ಕ್ರಾಂತಿ ಆಗುತ್ತೆ ಸರ್?
ಕಾಂಗ್ರೆಸ್ ಬರುತ್ತೋ ಬರೋಲ್ವೋ, ಇನ್ನೊಂದು ಬರ್ತದೋ ನೋಡಿ, ರಾಜಕೀಯ ಅಂತಕ್ಕಂಥ
ಬಂದ್ರೆ ಬಂದ್ರೆ ಅಂತ ಹೇಳಿದ್ ನಾನು, ಬಂದ್ರೆ.
ಬರ್ತದೆ ಬರಲ್ಲ ಅದನ್ನಲ್ಲಪ್ಪ. ರಾಜಕೀಯದಲ್ಲಿ ನೋಡು, ಪ್ರತಿಯೊಂದು ಘಟನೆಗಳು ಕೂಡ ಒಂದೊಂದು ತಿರುವನ್ನ ತೆಗೆದುಕೊಳ್ತದೆ. ಅದರಿಂದ ಈ ರಾಜಕೀಯ ಹಿಂಗೆ ಇರುತ್ತೆ ಹಾಗೆ ಇರುತ್ತೆ ಅಂತಕ್ಕಂಥದ್ದನ್ನ ಯಾರು ಕೂಡ ಊಹೆ ಮಾಡಲಿಕ್ಕೂ ಕೂಡ ಆಗೋದಿಲ್ಲ. ಈಗ ನಾನು ಸೋಮವಾರ ದಿವಸ ಬೆಳಿಗ್ಗೆ ಮನೆಯಿಂದ ಹೋದಾಗ ಮಂತ್ರಿ ಅಂತ ಹೋದೆ, ವಿಧಾನಸೌಧಕ್ಕೆ ಒಳಗಡೆ ಹೋಗಿ ಕೂತಾಗ್ಲೂ ಮಂತ್ರಿ, ಆಚೆಗೆ ಬರೋವಾಗ ಮಾಜಿ ಮಂತ್ರಿ ಆದೆ. ಅದೇನು ಹೇಳಕ್ಕೆ ಯಾರನ್ನ ಊಹೆ ಮಾಡಿದ್ರ? ಹಾಗಾಗಿ ರಾಜಕಾರಣ ಅಂತಕ್ಕಂಥದ್ದು ನಿಂತ ನೀರು ಅಲ್ಲ, ಮತ್ತೆ ಅದೆಲ್ಲವೂ ಕೂಡ ಒಂದು ತ್ವರಿತವಾಗಿ ಆಗ್ತಕ್ಕಂಥ ಪ್ರಕ್ರಿಯೆ.
ಅಲ್ಲ ಸರ್, KNR ವಿಚಾರದಲ್ಲಿ ಕುತಂತ್ರ ನಡೀತಾ ಅಂತ.
ಕುತಂತ್ರ, ಷಡ್ಯಂತ್ರ ಅವು ಇವೆಲ್ಲ ಬಿಹಾರ್ ಎಲೆಕ್ಷನ್ ರಿಸಲ್ಟ್ ಬಂದ ಮೇಲೆ ಹೇಳ್ತೀನಿ.
ಅಲ್ಲಿವರೆಗೆ ಏನು ಹೇಳಲ್ಲ ಸರ್.
ಅಲ್ಲಿವರೆಗೂ ಏನು ಹೇಳಿ ಏನ್ ಪ್ರಯೋಜನ?
ಅದೇ ಮುಹೂರ್ತ ಯಾಕೆ ಅಂತ
ಏನು ತೀರ್ಮಾನ ಆಗಲ್ವಲ್ಲ.
ಹ್ಞೂ.
ಸರ್, ಅದೇ ಮುಹೂರ್ತ ಯಾಕೆ ಅಂತ ಬಿಹಾರ್ ಎಲೆಕ್ಷನ್ ಒಂದು ಮುಹೂರ್ತ.
ಆ?
ಪೊಲಿಟಿಕಲ್.
ಮುಹೂರ್ತ ನೋಡ್ರಿ, ಎಲ್ಲ everybody is busy at that election. ಇನ್ನು ಅಲ್ಲಿ ಸೀಟ್ ಕೊಡ್ದೇನೆ ಕೂಡ ಅವ್ರದ್ದು ಇವ್ರದ್ದು ಹೊಂದಾಣಿಕೆಗಳು ಅವೆಲ್ಲ ಚರ್ಚೆಗಳು ನಡೀತಾನೆ. ಈಗ ಫಸ್ಟ್ ಫೇಸು ಲಾಸ್ಟ್ ಡೇಟ್ ಮುಗ್ದೋಯ್ತು, ಈಗ ಸೆಕೆಂಡ್ ಫೇಸಿಗೆ ರೆಡಿ ಆಗ್ತಾವ್ರೆ. ಇನ್ನು ಸೀಟ್ಗಳ ಹಂಚಿಕೆ ಬಗ್ಗೆನೂ ಅಲ್ಲೋ ಇಲ್ಲಿ ಒಂದೊಂದು ಗೊಂದಲಗಳು ಎಲ್ಲ ಇದ್ದೇ ಇದ್ದಾವೆ. ಅದೆಲ್ಲ ತೀರ್ಮಾನ ಆಗಬೇಕು. Everybody is busy at that. ಇದು ಯಾವುದು ಸೀಟ್ ಹೊಂದಾಣಿಕೆ ಬಗ್ಗೆ. ಈಗ ಈ karnataka ರಾಜಕೀಯ ಯಾರು ಕೇಳಕ್ ಬರ್ತಾರೆ? ರಾಷ್ಟ್ರ ಮಟ್ಟದಲ್ಲಿ ರಾಜಕಾರಣ ಮಾಡೋರಿಗೆ ರಾಜ್ಯ ಸರ್ಕಾರಗಳು ಒಂದು ಮುನ್ಸಿಪಾಲ್ಟಿ ಇದ್ದಂಗೆ ಅವ್ರಿಗೆಲ್ಲ, ಗೊತ್ತಾಯ್ತಾ? ಅದರಿಂದ ಅವ್ರಿಗೇನೋ ಇದಕ್ಕೆ ಅಷ್ಟು ಪ್ರಾಮುಖ್ಯತೆ ಕೊಡಬೇಕು ಅಂತ ನಾವು ಅನ್ಕೊಂತೀವಿ ಅಷ್ಟೇ. ಅವ್ರಿಗೇನು ಅದೇನಾದ್ರ ಅವಶ್ಯಕತೆ ಇರೋದಿಲ್ಲ. ಅವ್ರು ಅಷ್ಟೊಂದೇನು ಪ್ರಾಮುಖ್ಯತೆನ ಕೊಡೋದಿಲ್ಲ. ರಾಷ್ಟ್ರ ಮಟ್ಟದ ಇಶ್ಯೂಸ್ ಇರ್ತವೆ, ಅದ್ರ ಬಗ್ಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾರೆ.
ಸರ್, ತುಮುಲ್ದು ಮಧುಗಿರಿ.